ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ಅತ್ರ ಶ್ರೀ ವಿಜಯ ಭೂತಿರ್ಧ್ರುವಾನಿ ತಿರ್ಮ ತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಶಲ್ಯ ಪರ್ವದಲ್ಲಿ ದುರ್ಯೋಧನನು ಧೃಷ್ಟದ್ಯುಮ್ನನಿಂದ ಪರಾಜಿತನಾಗಿ ಕುದುರೆಯನ್ನೇರಿ ಪಲಾಯನ ಮಾಡಿದುದು, ಅಶ್ವತ್ಥಾಮಾದಿಗಳು ಅವನನ್ನು ಹುಡುಕಿದುದು ಎಂಬ ಇಪ್ಪತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ರಾಜ, ಕೇಳು. ಆಗ ಅರ್ಜುನನು ತನ್ನನ್ನು ಕೊಲ್ಲದೆ ಹಿಂತಿರುಗುವುದಿಲ್ಲವೆಂಬ ದೃಢ ಸಂಕಲ್ಪದಿಂದ ಬಂದ ಶತ್ರುವೀರರ ಪ್ರಯತ್ನಗಳನ್ನೆಲ್ಲ ತನ್ನ ಗಾಂಡೀವದಿಂದ ವಿಫಲ ಮಾಡಿದನು. ಸಿಡಿಲಿಗೆ ಸಮಾನಗಳಾಗಿಯೂ ತಡೆಯಲ ಸಾಧ್ಯಗಳಾಗಿಯೂ ಇರುವ ಬಾಣಗಳ ಮಳೆಯನ್ನು ಎಡಬಿಡದೆ ಶತ್ರುಗಳ ಮೇಲೆ ಸುರಿಸುತ್ತಿದ್ದನು. ಈ ಬಾಣದ ಪೆಟ್ಟನ್ನು ತಡೆಯಲಾರದೆ ನಿನ್ನ ಸೈನ್ಯವು ದುರ್ಯೋಧನನು ನೋಡುತ್ತಿದ್ದ ಹಾಗೆಯೇ ರಣರಂಗವನ್ನು ಬಿಟ್ಟು ಓಡಿತು. ಭಯದಿಂದ ಆ ಸೈನಿಕರು ಪಿತೃಗಳನ್ನು, ಸಹೋದರರನ್ನು, ಮಿತ್ರರನ್ನು ಲಕ್ಷ್ಯ ಮಾಡದೆ ಅಲ್ಲಲ್ಲಿ ಅಲ್ಲಲ್ಲಿ ಬಿಟ್ಟು ತಾವು ಬದುಕಿದರೆ ಸಾಕೆಂದು ಪಲಾಯನ ಮಾಡಿದರು. ಅಲ್ಲಲ್ಲಿ ಕುದುರೆಗಳು ಸತ್ತ ರಥಗಳು ಕೆಲವು, ಸಾರಥಿಗಳು ಸತ್ತ ರಥಗಳು ಕೆಲವು, ಹಚ್ಚು ಮುರಿದ ರಥಗಳು ಕೆಲವು, ಹಾಗೆಯೇ ಮೂಕಿ ನೊಗ ಚಕ್ರಗಳು ಇವೆಲ್ಲ ತುಂಡಾಗಿ ಬಿದ್ದ ಯುದ್ಧ ರಥಗಳದೆಷ್ಟೋ ಕಾಣಿಸುತ್ತಿದ್ದವು. ಕೆಲವರಿಗೆ ಬಾಣಗಳೆಲ್ಲ ತೀರಿ ಹೋಗಿ ಮುಂದೆ ಯುದ್ಧಕ್ಕೆ ಕೈಸಾಗದೆ ಓಡಿದರು. ಕೆಲವರು ಬಾಣದಿಂದ ನೊಂದು ಓಡುತ್ತಿದ್ದರು. ಕೆಲವರು ಗಾಯವೇನೂ ಇಲ್ಲದೆ ಭಯದಿಂದ ಪಲಾಯನ ಮಾಡಿದರು. ಕೆಲವರು ಪ್ರಾಯಕವಾಗಿ ತಮ್ಮ ಬಂಧುಗಳೆಲ್ಲ ಹತರಾದ ಮೇಲೆ ತಮ್ಮ ಮಕ್ಕಳನ್ನಾದರೂ ಬದುಕಿಸಿಕೊಳ್ಳಬೇಕೆಂಬ ಆಸೆಯಿಂದ ಅವರನ್ನೆತ್ತಿಕೊಂಡು ಓಡಿದರು. ಅಲ್ಲಲ್ಲಿ ಕೆಲವರು ಹಾ ಜನಕ ಎಂದು, ಕೆಲವರು ವಯಸ್ಯ ಎಂದು ತಮ್ಮ ಬಂಧುಗಳನ್ನು, ತಮ್ಮ ಸಹೋದರರನ್ನು, ತಮ್ಮ ಸಂಬಂಧಿಗಳನ್ನು ಹೆಸರು ಹಿಡಿದು ಕೂಗಿ ಹೆಸರು ಹಿಡಿದು ಕೂಗಿ ರೋಧಿಸುತ್ತಿದ್ದರು. ಆಗ ಅರ್ಜುನನ ಬಾಣಗಳಿಂದ ಬಹಳವಾಗಿ ಗಾಯಪಟ್ಟು ಅನೇಕ ಮಹಾರಥರು ಮೇಲುಸಿರು ತೆಗೆಯುತ್ತಾ ಓಡುತ್ತಿದ್ದರು. ಅವರನ್ನು ಬೇರೆ ಕೆಲವರು ಸಮಾಧಾನಗೊಳಿಸಿ ತಮ್ಮ ರಥಕ್ಕೇರಿಸಿಕೊಂಡು ತಮ್ಮ ರಥಕ್ಕೇರಿಸಿಕೊಂಡು ಹೋಗಿ ಅವರಿಗೆ ದಣಿವಾರಿಸಿ ತಾವು ವಿಶ್ರಾಂತಿಯನ್ನು ತೆಗೆದುಕೊಂಡು ವಿಶ್ರಾಂತಿಯನ್ನು ತೆಗೆದುಕೊಂಡ ಮೇಲೆ ತಿರುಗಿ ಯುದ್ಧಕ್ಕೆ ಬರುತ್ತಿದ್ದರು. ಯುದ್ಧದಲ್ಲಿ ಹೆಮ್ಮೆಯುಳ್ಳ ಕೆಲವರು ನಿನ್ನ ಮಗನ ಆಜ್ಞೆಗೆ ಬದ್ಧರಾಗಿ ನೊಂದವರನ್ನು ಅಲ್ಲಲ್ಲಿಯೇ ಬಿಟ್ಟು ತಾವು ರಣರಂಗಕ್ಕೆ ಹಿಂತಿರುಗಿ ಬರುತ್ತಿದ್ದರು. ಅಲ್ಲಲ್ಲಿ ಕೆಲವರು ಪಾನೀಯಗಳನ್ನು ಕುಡಿದು ತಮ್ಮ ವಾಹನಗಳಿಗೂ ದಣಿವಾರಿಸಿ ಹಿಂತಿರುಗಿ ಬರುತ್ತಿದ್ದರು. ಕೆಲವರು ಹೊಸ ಯುದ್ಧ ಕವಚಗಳನ್ನು ಧರಿಸಿ ಬರುತ್ತಿದ್ದರು. ಕೆಲವರು ಗಾಯಪಟ್ಟ ಸಹೋದರರನ್ನು, ಕೆಲವರು ಮಕ್ಕಳನ್ನು, ಕೆಲವರು ಪಿತೃಗಳನ್ನು ಶಿಬಿರಕ್ಕೆ ಸಾಗಿಸಿ ಸಮಾಧಾನಗೊಳಿಸಿ ತಿರುಗಿ ಯುದ್ಧಕ್ಕೆ ಬರುತ್ತಿದ್ದರು. ಅಲ್ಲಲ್ಲಿ ಕೆಲವರು ತಮ್ಮ ತಮ್ಮ ರಥಗಳನ್ನು ತಮ್ಮ ತಮ್ಮ ಅಂತಸ್ತಿಗೆ ತಕ್ಕಂತೆ ಸಿದ್ಧಪಡಿಸಿ ನಿಲ್ಲಿಸಿಕೊಂಡು ಪಾಂಚವ ಪಾಂಡವ ಸೈನ್ಯವನ್ನು ಆವರಿಸಿ ತಿರುಗಿ ಯುದ್ಧವನ್ನು ಆರಂಭಿಸಿದರು. ಆ ವೀರರೆಲ್ಲರೂ ಬಿರುದಿನ ಕಿರಿಗೆಜ್ಜೆಗಳಿಂದಲೂ ಅಲಂಕೃತರಾಗಿ ಬಿರು ಬಿದುರಿನ ಕಿರುಗೆಜ್ಜೆಗಳಿಂದ ಅಲಂಕೃತರಾಗಿ ಪ್ರಕಾಶಿಸುತ್ತಾ ತ್ರೈಲೋಕ್ಯ ವಿಜಯಕ್ಕಾಗಿ ದೇವತೆಗಳನ್ನು ಎದುರಿಸಿದ ದೈತ್ಯರಂತೆ ಕಾಣಿಸುತ್ತಿದ್ದರು. ಕೆಲವರು ಸುವರ್ಣಾಲಂಕೃತಗಳಾದ ಸೈನ್ಯಗಳೊಡನೆ ರಥ ಸುವರ್ಣಾಲಂಕೃತಗಳಾದ ರಥಗಳೊಡನೆ ಪಾಂಡವ ಸೈನ್ಯದಲ್ಲಿ ದೃಷ್ಟದ್ಯುಮ್ನನನ್ನು ಎದುರಿಸುವುದಕ್ಕಾಗಿ ವೇಗದಿಂದ ಬಂದರು. ದೃಷ್ಟದ್ಯುಮ್ನನು, ಶಿಖಂಡಿಯು, ನಕುಲ ಪುತ್ರನಾದ ಶತಾನೀಕನು ಆ ರಥಸೈನ್ಯಕ್ಕೆ ಎದುರಾದರು. ದೃಷ್ಟದ್ಯುಮ್ನನು ಮಹಾಕೋಪದಿಂದ ದೊಡ್ಡ ಸೈನ್ಯದೊಡನೆ ನಿನ್ನವರನ್ನು ಕೊಲ್ಲುತ್ತಾ ಬಂದನು. ಆಗ ನಿನ್ನ ಮಗನು ಅವನನ್ನು ತಡೆಯುವುದಕ್ಕಾಗಿ ಅನೇಕ ಬಾಣ ಸಮೂಹಗಳನ್ನು ಬಿಟ್ಟನು. ಆಗ ಧನುರ್ಧಾರಿಯಾದ ನಿನ್ನ ಮಗನು ಅತ್ಯಂತ ವೇಗವುಳ್ಳ ನಾರಾಚಗಳು, ಅರ್ಧ ನಾರಾಚಗಳು, ವತ್ಸದಂತಗಳು ಮೊದಲಾಗಿ ಉತ್ತಮ ಶಿಲ್ಪಿಗಳಿಂದ ಸಂಸ್ಕರಿಸಲ್ಪಟ್ಟ ವಿವಿಧ ಬಾಣಗಳಿಂದ ದೃಷ್ಟದ್ಯುಮ್ನನ ನಾಲ್ಕು ಕುದುರೆಗಳನ್ನು ಕೊಂದು ಅವನ ತೋಳುಗಳಿಗೂ ಎದೆಗೂ ಗುರಿಯಿಟ್ಟು ಬೇರೆ ಬಾಣಗಳನ್ನು ಪ್ರಯೋಗಿಸಿದನು. ಇದರಿಂದ ದೃಷ್ಟದ್ಯುಮ್ನನು ಅಂಕುಶದಿಂದ ತಿವಿದ ಆನೆಯಂತೆ ಕೋಪಾವಿಷ್ಟನಾಗಿ ನಿನ್ನ ಮಗನ ನಾಲ್ಕು ರಥಾಶ್ವಗಳನ್ನು ಕೊಂದು ಒಂದು ಭಲ್ಲಾಯುಧದಿಂದ ಅವನ ಸಾರಥಿಯ ತಲೆಯನ್ನು ಕತ್ತರಿಸಿ ಕೆಡಹಿದನು. ಒಡನೆಯೇ ದುರ್ಯೋಧನನು ಕುದು ಕುದುರೆಯ ಬೆನ್ನೆ ಬೆನ್ನನ್ನೇರಿಕೊಂಡು ರಣರಂಗದಿಂದ ಹೊರಟು ಬಿಟ್ಟನು. ಹೀಗೆ ನಿನ್ನ ಮಗನು ದೃಷ್ಟದ್ಯುಮ್ನನಿಂದ ತನ್ನ ರಥವು ಭಗ್ನವಾಗಿ ತನ್ನ ಸೈನ್ಯವೂ ಕೂಡ ಕೈಲಾಗದೆ ಯುದ್ಧಕ್ಕೆ ವಿಮುಖವಾಗುತ್ತಿರುವುದನ್ನು ನೋಡಿ ನೆಟ್ಟಗೆ ಶಕುನಿಯಿದ್ದಲ್ಲಿಗೆ ಓಡಿ ಬಂದನು. ಇಷ್ಟರಲ್ಲಿ ನಿನ್ನ ಕಡೆಯಲ್ಲಿದ್ದ ರಥಗಳೆಲ್ಲವೂ ಭಗ್ನವಾಗಲು ಮೂರು ಸಾವಿರ ಆನೆಗಳು ರಥಿಕರಾಗಿದ್ದ ಪಾಂಡವರನ್ನೆಲ್ಲ ಸುತ್ತಲೂ ಆವರಿಸಿಕೊಂಡವು. ಈ ಗಜಸೈನ್ಯದಿಂದ ಆವರಿಸಲ್ಪಟ್ಟ ಐದು ಮಂದಿ ಪಾಂಡವರು ನಕ್ಷತ್ರಗಳಿಂದ ಸುತ್ತಲ್ಪಟ್ಟ ಐದು ಗ್ರಹಗಳಂತೆ ಕಾಣುತ್ತಿದ್ದರು. ಇಷ್ಟರಲ್ಲಿ ಮಹಾಬಾಹುವು ಶಸ್ತ್ರಾಸ್ತ್ರ ಚತುರನು ಆದ ಅರ್ಜುನನು ತನ್ನ ಶ್ವೇತಾಶ್ವಗಳುಳ್ಳ ರಥವನ್ನು ಏರಿದ ಹಾಗೆಯೇ ಸುತ್ತಲೂ ಪರ್ವತ ಕೆಡೆಯಾಗಿದ್ದ ಗಜಸೈನ್ಯವನ್ನೆಲ್ಲ ಎದುರಿಸಿ ಬಾಣಗಳಿಂದ ಹೊಡೆಯುತ್ತಾ ಬಂದನು. ಮಹಾರಾಜ, ಅರ್ಜುನನ ಒಂದೊಂದೇ ಬಾಣದಿಂದ ಎಷ್ಟೆಷ್ಟೋ ಆನೆಗಳು ಬಿದ್ದು ಬೀಳುತ್ತಲೂ ಇರುವುದನ್ನು ನಾವು ನೋಡಿದೆವು. ಇದೇ ಸಮಯದಲ್ಲಿ ಮದದಾನೆಗೆ ಸಾಟಿಯಾದ ಭೀಮನು ಕೂಡ ತನ್ನ ದೊಡ್ಡ ಗದೆಯನ್ನು ಕೈಗೆತ್ತಿಕೊಂಡು ರಥದಿಂದ ಕೆಳಕ್ಕೆ ಧುಮುಕಿ ದಂಡಪಾಣಿಯಾದ ಯಮನಂತೆ ಕಾಣಿಸುತ್ತಾ ಆ ಆನೆಗಳನ್ನೆಲ್ಲ ಬಡಿದು ಕೊಲ್ಲುತ್ತಾ ಬಂದನು. ಹೀಗೆ ಭೀಮನು ಗದೆಯನ್ನೆತ್ತಿಕೊಂಡು ಬರುವುದನ್ನು ನೋಡಿದಾಗಲೇ ನಿನ್ನ ಸೈನ್ಯವೆಲ್ಲವೂ ಹೆದರಿ ಭಯದಿಂದ ಮಲಮೂತ್ರಗಳನ್ನು ಸುರಿಸಿದವು. ಆ ವೃಕೋದರನು ಗದೆಯನ್ನು ಕೈಯಲ್ಲಿ ತೆಗೆದುಕೊಂಡೊಡನೆ ನಿನ್ನ ಸೈನ್ಯಗಳೆಲ್ಲವೂ ತತ್ತರಿಸಿತು. ಭೀಮನಿಂದ ಕುಂಭಸ್ಥಳದಲ್ಲಿ ಭೇದಿಸಲ್ಪಟ್ಟು ಎಷ್ಟೋ ಆನೆಗಳು ಸತ್ತು ಬಿದ್ದವು, ಎಷ್ಟೋ ಆನೆಗಳು ಓಡಿ ಹೋಗುತ್ತಿದ್ದವು. ಓಡುತ್ತಿರುವಾಗಲೂ ಎಷ್ಟೋ ಆನೆಗಳು ಭೀಮನ ಗದೆಯಿಂದ ತಾಡಿತಗಳಾಗಿ ಆರ್ತ ಸ್ವರದಿಂದ ಕೂಗುತ್ತಾ ರೆಕ್ಕ ಕಡಿದ ಪರ್ವತಗಳಂತೆ ಬೀಳುತ್ತಿದ್ದವು. ಹೀಗೆ ಅಲ್ಲಲ್ಲಿ ಎದೆ ತಲೆಯೊಡೆದು ಕೆಳಗೆ ಬೀಳುತ್ತಲೂ ಭಯದಿಂದ ಓಡುತ್ತಲೂ ಇರುವ ಆ ಆನೆಗಳ ಸ್ಥಿತಿಯನ್ನು ನೋಡಿ ನಿನ್ನ ಸೈನಿಕರಿಗೆ ಮತ್ತಷ್ಟು ಭಯವು ಹೆಚ್ಚಿತು. ಇದೇ ಸಮಯದಲ್ಲಿ ಯುಧಿಷ್ಠಿರನು ನಕುಲ ಸಹದೇವರು ತೀಕ್ಷ್ಣ ಬಾಣಗಳಿಂದ ಗಜಸೈನ್ಯಗಳನ್ನು ಕೊಲ್ಲುತ್ತಾ ಬಂದರು.
ಧೃಷ್ಟದ್ಯುಮ್ನನು ಹೀಗೆ ದುರ್ಯೋಧನನನ್ನು ಪೂರ್ಣವಾಗಿ ಸೋಲಿಸಿಬಿಟ್ಟನು. ನಿನ್ನ ಮಗನು ಅವನಿಗೆ ಭಯಪಟ್ಟು ಕುದುರೆಯನ್ನೇರಿ ಓಡಿಹೋದ ಮೇಲೆ ಇತ್ತಲಾಗಿ ದೊಡ್ಡ ಗಜಸೈನ್ಯದಿಂದ ಪಾಂಡವರು ಮುತ್ತಲ್ಪಟ್ಟಿರುವುದನ್ನು ನೋಡಿ ಧೃಷ್ಟದ್ಯುಮ್ನನು ಕೂಡ ಆ ಪಾಂಡವರ ರಕ್ಷಣೆಗಾಗಿ ಓಡಿ ಬಂದನು. ಇದು ಹೀಗಿರುತ್ತಿರಲು ಅತ್ತಲಾಗಿ ನಿನ್ನ ಸೈನ್ಯದಲ್ಲಿದ್ದ ಅಶ್ವತ್ಥಾಮನು, ಕೃಪನು, ಕೃತವರ್ಮನು ರಥಸೈನ್ಯದ ಮಧ್ಯದಲ್ಲಿದ್ದ ದುರ್ಯೋಧನನನ್ನು ಕಾಣದೆ ಅವನೆಲ್ಲಿರುವನು ಎಂಬುದನ್ನು ತಿಳಿಯದೆ ಚಿಂತಾಕುಲರಾದರು. ಅಲ್ಲಲ್ಲಿ ಇದ್ದ ಕ್ಷತ್ರಿಯರನ್ನೆಲ್ಲ ನಮ್ಮ ರಾಜನಾದ ದುರ್ಯೋಧನನೆಲ್ಲಿ ಹೋದನು ಎಂದು ಕಂಡ ಕಂಡವರನ್ನೆಲ್ಲ ಪ್ರಶ್ನೆ ಮಾಡುತ್ತಿದ್ದರು. ಪ್ರಬಲವಾದ ಆ ಜನಕ್ಷಯದಲ್ಲಿ ದುರ್ಯೋಧನನು ಪ್ರಾಣವನ್ನು ಒಪ್ಪಿಸಿರಬೇಕೆಂದೇ ಅವರು ತಿಳಿದರು. ದುಃಖದಿಂದ ಬಣ್ಣಗೆಟ್ಟ ಮುಖದೊಡನೆ ಕಂಡ ಕಂಡವರನ್ನೆಲ್ಲ ನಿನ್ನ ಮಗನ ವಿಷಯವಾಗಿ ವಿಚಾರಿಸುತ್ತಿದ್ದರು. ಆಗ ಕೆಲವರು, ಸಾರಥಿಯು ಸತ್ತೊಡನೆ ನಮ್ಮ ರಾಜನು ಧೃಷ್ಟದ್ಯುಮ್ನನ ಸೈನ್ಯದ ಮುಂದೆ ನಿಲ್ಲಲಾರದೆ ಶಕುನಿಯನ್ನು ಹುಡುಕುತ್ತಾ ಹೊರಟು ಹೋದನು ಎಂದರು. ಬಾಣದಿಂದ ಬಹಳವಾಗಿ ನೊಂದಿದ್ದ ಬೇರೆ ಕೆಲವರು ಬಹಳ ಬೇಸರದಿಂದ, ಈಗ ದುರ್ಯೋಧನನಿಂದ ನಮಗೇನಾಗಬೇಕಾಗಿದೆ? ಬದುಕಿದ್ದರೆ ಎಂದಾದರೂ ನೋಡುವಿರಿ, ನೀವೆಲ್ಲರೂ ಒಂದಾಗಿ ಸೇರಿ ಯುದ್ಧ ಮಾಡಿರಿ, ಈಗ ರಾಜನು ಬಂದು ಏನು ಮಾಡಬಲ್ಲನು ಎಂದರು. ಅನೇಕ ಕ್ಷತ್ರಿಯರು ದೇಹದಲ್ಲಿ ಬಹಳವಾಗಿ ಗಾಯಪಟ್ಟು ತಮ್ಮ ವಾಹನಗಳನ್ನೆಲ್ಲ ಕಳೆದುಕೊಂಡು ಆ ಬಾಣದ ಬಾಧೆಯಿಂದ ನೊಯ್ಯುತ್ತಾ ಸ್ಪಷ್ಟವಾಗಿ ಮಾತಾಡುವುದಕ್ಕೂ ಆಗದೆ, ಇಲ್ಲಿ ನಮ್ಮನ್ನು ಸುತ್ತಿರುವ ಈ ಎಲ್ಲ ಸೈನ್ಯವನ್ನು ಮೊದಲು ಅಡಗಿಸಬೇಕು, ಅದು ಪಾಂಡವರು ಗಜಸೈನ್ಯಗಳನ್ನೆಲ್ಲ ಕೊಂದು ಸಮೀಪಕ್ಕೆ ಬರುತ್ತಿರುವರು ಎಂದರು. ಈ ಮಾತುಗಳನ್ನು ಕೇಳಿ ಅಶ್ವತ್ಥಾಮನು ತನ್ನನ್ನು ತಡೆಯುವುದಕ್ಕಾಗಿ ಬಂದ ಧೃಷ್ಟದ್ಯುಮ್ನನ ಸೈನ್ಯಗಳನ್ನೆಲ್ಲ ನಿಗ್ರಹಿಸಿ ದಾರಿ ಮಾಡಿಕೊಂಡು ಮುಂದೆ ಹೋದನು. ಕೃಪಾ ಕೃತವರ್ಮರಿಬ್ಬರು ಅವನನ್ನು ಹಿಂಬಾಲಿಸುತ್ತಾ ರಥ ಸೈನ್ಯವನ್ನು ಬಿಟ್ಟು ಶಕುನಿಯಿದ್ದ ಸ್ಥಳಕ್ಕೆ ಹೊರಟರು. ಆ ಮೂವರು ಹೊರಟು ಹೋದ ಮೇಲೆ ಇತ್ತಲಾಗಿ ಪಾಂಡವರು ಧೃಷ್ಟದ್ಯುಮ್ನನನ್ನು ಮುಂದಿಟ್ಟುಕೊಂಡು ನಾನಾ ಕಡೆಯಿಂದ ನಿನ್ನ ಸೈನ್ಯಗಳನ್ನೆಲ್ಲ ಕೊಲ್ಲುತ್ತಾ ಬಂದರು. ಹೀಗೆ ಬರುವ ಪಾಂಡವ ವೀರರ ಹರ್ಷೋತ್ಸಾಹಗಳನ್ನು ನೋಡಿ ನಿನ್ನವರಿಗೆ ಪ್ರಾಣದಲ್ಲಿಯೇ ಜಿಹಾಸಿ ಹುಟ್ಟಿತು. ನಿನ್ನ ಸೈನ್ಯಕ್ಕೆಲ್ಲ ಮುಖವು ಬಣ್ಣಗೆಟ್ಟಿತು. ಆಯುಧಗಳೆಲ್ಲವೂ ಹೋಗಿ ಶತ್ರು ಸೈನ್ಯಗಳಿಂದ ಆವರಿಸಲ್ಪಟ್ಟಿದ್ದ ಆ ನಮ್ಮ ಸೈನ್ಯಗಳನ್ನು ನೋಡಿ ನಾನು ಆಗ ನನ್ನ ಜೀವದಲ್ಲಿಯೇ ಆಸೆಯನ್ನು ತೊರೆದು ಗಜ ತುರಗ ಪದಾತಿಗಳೆಂಬ ಮೂರು ಅಂಗಗಳಿಂದ ಕೂಡಿದ ಸೈನ್ಯದೊಡನೆ ಸೇರಿ ಆ ಧೃಷ್ಟದ್ಯುಮ್ನನ ಸೈನ್ಯದೊಡನೆ ನಾನು ಐದನೆಯವನಾಗಿ ಯುದ್ಧವನ್ನಾರಂಭಿಸಿದೆನು. ನಾನು ಆ ಯುದ್ಧದಲ್ಲಿ ಕೃಪಾಚಾರ್ಯನಿದ್ದಲ್ಲಿಗೆ ಸೇರಿಕೊಂಡೆನು. ಆದರೇನು, ಕ್ಷಣ ಮಾತ್ರದಲ್ಲಿಯೇ ನಾವು ಐದು ಮಂದಿಯು ಅರ್ಜುನನ ಬಾಣಗಳಿಂದ ನೊಂದು ಆ ಸ್ಥಳದಿಂದ ಭಯಂಕರನಾದ ಧೃಷ್ಟದ್ಯುಮ್ನನಿದ್ದಲ್ಲಿಗೆ ಓಡಿದೆವು. ಅಲ್ಲಿಯೂ ದೊಡ್ಡ ಯುದ್ಧವೇನೂ ನಡೆಯಲಿಲ್ಲ. ಮೊದಲು ನಾವೆಲ್ಲ ನಾವೆಲ್ಲ ಸೋಲಿಸಲ್ಪಟ್ಟು ಅಲ್ಲಿಯೂ ನಿಲ್ಲಲಾರದೆ ಓಡಿದೆವು. ಅಷ್ಟರಲ್ಲಿಯೇ ಸಾತ್ಯಕಿಯು ನಾನೂರು ರಥಗಳೊಡನೆ ನನ್ನನ್ನು ನನ್ನನ್ನು ಎದುರಿಸಿ ಬರುವುದನ್ನು ಕಂಡೆನು. ಮಹಾರಾಜ, ಧೃಷ್ಟದ್ಯುಮ್ನನ ವಾಹನಗಳು ಸೋತು ಹೋದ ಸಮಯದಲ್ಲಿ ಹೇಗೋ ನಾನು ಅಲ್ಲಿಂದ ತಲೆ ತಪ್ಪಿಸಿಕೊಂಡು ಬಂದೆನು. ಆದರೆ ಪಾಪಿಯು ನರಕದಲ್ಲಿ ಬೀಳುವಂತೆ ಸಾತ್ವಿಕೆಯ ಸೈನ್ಯದಲ್ಲಿ ಸಿಕ್ಕಿಕೊಂಡೆನು. ಅಲ್ಲಿ ಒಂದು ಮುಹೂರ್ತ ಕಾಲವು ಮಾತ್ರ ಭಯಂಕರವಾದ ಯುದ್ಧವು ನಡೆಯಿತು. ಇಷ್ಟರಲ್ಲಿಯೇ ಸಾತ್ವಿಕೆಯು ನನ್ನ ಪರಿವಾರಗಳನ್ನೆಲ್ಲ ಕೊಂದು ಕೊನೆಗೆ ಮೂರ್ಛಿತನಾಗಿ ಕೆಳಗೆ ಬಿದ್ದಿದ್ದ ನನ್ನನ್ನು ಜೀವಸಹಿತವಾಗಿ ಸೆರೆ ಹಿಡಿದುಕೊಂಡನು. ಮುಹೂರ್ತ ಕಾಲದಲ್ಲಿ ಭೀಮನ ಗದೆಗಳಿಂದಲೂ ಗದೆಯಿಂದಲೂ ಅರ್ಜುನನ ಬಾಣಗಳಿಂದಲೂ ನಮ್ಮ ದೊಡ್ಡ ಗಜಸೈನ್ಯವೆಲ್ಲ ಹತವಾಯಿತು. ಎಲ್ಲ ಕಡೆಯೂ ಬೆಟ್ಟದಂತೆ ಸತ್ತು ಬಿದ್ದ ಆ ಆನೆಗಳ ನಡುವೆ ಪಾಂಡವರಿಗೆ ಸುಲಭವಾಗಿ ನಡೆದು ಬರುವುದೇ ಕಷ್ಟವಾಯಿತು. ಆಗ ಮಹಾಬಲವುಳ್ಳ ಭೀಮನು ಸತ್ತ ಆನೆಗಳನ್ನೆಲ್ಲ ಅತ್ತಿತ್ತ ಎಳೆದು ಹಾಕುತ್ತಾ ಪಾಂಡವರ ರಥಗಳಿಗೆ ದಾರಿಯನ್ನು ಮಾಡಿದನು. ಇಷ್ಟರಲ್ಲಿಯೇ ಅತ್ತಲಾಗಿ ಅಶ್ವತ್ಥಾಮ, ಕೃಪ, ಕೃತವರ್ಮರು ಮೂವರು ನಿನ್ನ ಮಗನನ್ನು ಕಾಣದೆ ಅವನ ಗತಿಯೇನೆಂದು ತಿಳಿ ತಿಳಿಯದೆ ಕಳವಳಿಸುತ್ತಾ ಶಕುನಿಗಿದ್ದಲ್ಲಿಗೆ ಹುಡುಕಿಕೊಂಡು ಹೋದರು. ಇದು ಇಪ್ಪತ್ತ ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.